ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಎರಡು ಮೂರು ಪ್ರಮುಖ ವಿಚಾರಗಳ ಕುರಿತು ನಾನು ನಿಮ್ಮ ಜೊತೆ ಮಾತನಾಡಬೇಕು. ಮೊದಲನೇದಾಗಿ, ಹಿ ಮ್ಯಾನ್ ಧರ್ಮೇಂದ್ರ ಇನ್ನಿಲ್ಲ. ಸೊ ಧರ್ಮೇಂದ್ರ ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಯಾವ ಸಿನಿಮಾ ಹೇಳಿ? ಶೋಲೆ. ಅದು ಶೂಟಿಂಗ್ ಆಗಿದ್ದು ನಮ್ಮ ರಾಮನಗರದಲ್ಲಿ ಹಲವು ದಿನಗಳ ಕಾಲ. ಸೊ ಅದರ ಜೊತೆಗೆ ಸಿನಿಮಾ ನನ್ನಂಥವರಿಗೆ ಸಿನಿಮಾ ಹುಚ್ಚು ಹಿಡಿಸಿದ ಸಿನಿಮಾಗಳ ಶೋಲೆ ಕೂಡ ಬಂತು. ಶೋಲೆ ಈಗಲೂ ನನಗೆಲ್ಲ ಬೇಸರ ಆದರೆ ಸಿನಿಮಾ ನೋಡ್ತಿರ್ತೀನಿ. ಸಿನಿಮಾ ನಮ್ಮನ್ನ ಬೆಳೆಸ್ತಾ ಹೋಗುತ್ತೆ. ಹಳೆ ಸಿನಿಮಾಗಳು ಹಾಗೇನೆ, ಅದೊಂದು ಅದ್ಭುತವಾದ ಜಗತ್ತು. ಏನು ಒಂದು ಸಿನಿಮಾ ಒಂದು ಮೆಸೇಜ್ ಅಂತಿದ್ವಿ ನಾವು. ಈ ಸಿನಿಮಾ ಯಾವ ಮೆಸೇಜ್ ಕೊಡುತ್ತೆ ಮುಖ್ಯ ಅಲ್ಲ, ಅದು ಸಿನಿಮಾ ನಮ್ಮ ಮೇಲೆ ಯಾವ ಪ್ರಭಾವ ಬೀರುತ್ತೆ ಅಂತ. ಸೊ ಧರ್ಮೇಂದ್ರ ಹಾಗೇನೆ. ಧರ್ಮೇಂದ್ರನ ಸಿನಿಮಾಗಳು ಅಂತ ಅಂದ್ರೆ it's a way of dialogue presentation, ಅದರ ಆ ಧ್ವನಿಯ ಏರಿಳಿತ. ಸೊ ಧರ್ಮೇಂದ್ರ ಹಾಗೇನೆ ಹೇಮಮಾಲಿನಿ ಬಹಳಷ್ಟು ಕಾಲ ನಮ್ಮ ಮನಸ್ಸಿನಲ್ಲಿ ಉಳಿಯುವಂಥವ್ರು. ಈಗಲೂ ಕೂಡ ಅವರ ಕೆಲವು ಸಿನಿಮಾಗಳನ್ನ ನಾನು ನೋಡೋದುಂಟು. ರಾಜ್ಕುಮಾರ್ ಸಿನಿಮಾ ನೋಡಿದಾಗೆ ಈಗಲೂ ಕೂಡ ನಾನು ರಾಜ್ಕುಮಾರ್ ಸಿನಿಮಾಗಳನ್ನು ಬೇಸರ ಆದಾಗ ನೋಡೋದಿದೆ. ಅದರಂತೆ ಧರ್ಮೇಂದ್ರ ಸಿನಿಮಾ ಕೂಡ. ಧರ್ಮೇಂದ್ರ ನಮ್ಮ ನಡುವೆ ಇಲ್ಲ. ಎನಿವೆ ಎಲ್ಲರೂ ಒಂದೊಂದಲ್ಲ ಒಂದು ಕಾಲದಲ್ಲಿ ಹೋಗ್ಲೇಬೇಕು. ಧರ್ಮೇಂದ್ರ ಹೊರಟೋಗಿದ್ದಾರೆ. ಅವರ ಈ ಒಂದು ಅಗಲುವಿಕೆಗೆ ಒಂದು ಶ್ರದ್ಧಾಂಜಲಿಯನ್ನ ಸಲ್ಲಿಸೋಣ. ಸೊ ಇನ್ನೂ ಎರಡು ವಿಚಾರಗಳನ್ನ ನಾನು ತಮ್ಮ ಜೊತೆ ಮಾತನಾಡಬೇಕು. ಒಂದು, ಇಡೀ ಈ ಭಾರತದ ರೂಪಾಯಿ ಕುಸಿತ ಕಾಣ್ತಾ ಇದೆ. ಯಾರು ಮಾತೇ ಆಡ್ತಿಲ್ಲ ಅದ್ರ ಬಗ್ಗೆ. ದಿನದಿಂದ ದಿನಕ್ಕೆ ರೂಪಾಯಿ ಕುಸಿತ ಕುಸಿತ ಕಾಣ್ತಾ ಇದೆ. ಹಾಗಿದ್ರೆ ನಮ್ಮ ಆರ್ಥಿಕ ನಿರ್ವಹಣೆಯಲ್ಲಿ ನಾವು ಸೋತಿದ್ದೇವೆಯಾ? ಯಾಕೆ ಹೀಗೆ? ಅದ್ರ ಜೊತೆಗೆ ನಾವು ಬಹಳ ಪ್ರಮುಖ ವಿಚಾರಗಳ ಬಗ್ಗೆ ಆಲೋಚನೆ ಮಾಡೋದನ್ನ ಈ ದೇಶದಲ್ಲಿ ನಿಲ್ಲಿಸೇ ಆಗೋಗ್ಬಿಟ್ಟಿದೆ. ನಾವು ರಾಮ ಮಂದಿರದ ಬಗ್ಗೆ, ಯಾವತ್ತು ರಾಮ ಮಂದಿರದ ಬಳಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೋದ್ರು, ಯಾವತ್ತು ಬಂದ್ರು, ಯಾವ ದೇವಸ್ಥಾನಕ್ಕೆ ಹೋದ್ರು, ಅವ್ರು ಎಲ್ಲಿ ಹೋದಾಗ ವಿಭೂತಿ ಎಲ್ಲಿ ಹಚ್ಕೊಂಡ್ರು, ಉದ್ದನಾಮ ಎಲ್ಲಿ ಎಳ್ಕೊಂಡ್ರು, ಯಾವ ಬಟ್ಟೆ ಹಾಕೊಂಡ್ರು, ವಿಶ್ವಗುರು ಹೊತ್ಕೊಂಡು ಭಜನೆ ಮಾಡ್ಕೊಂಡು, ಈ ದೇಶ ಒಂದು ಭಜನಾ ಮಂಡಳಿ ಆಗ್ಬಿಟ್ಟಿದೆ. ಈ ಭಜನಾ ಮಂಡಳಿಯಲ್ಲಿ ಭಜನೆ ಮಾಡುವವರಿಗೆ ಮಾತ್ರ ಅವಕಾಶ, ಭಜನೆ ಮಾಡ್ತಾ ಮಾಡ್ತಾ ಇರ್ಬೇಕು. ಸೊ ಅಂತಹ ಒಂದು ಭಜನಾ ಮಂಡಳಿ ಹೇಳಿಕೆಯ ಮೇಲೆ ಈ ದೇಶ ನಡೆಯುವ ಸ್ಥಿತಿ ಬಂದ್ಬಿಟ್ಟಿದೆ.
ರಾಜನಾಥ್ ಸಿಂಗ್ ಅವರ ಒಂದು ಹೇಳಿಕೆ ಗಮನಿಸಿರಬಹುದು, ಪಾಕಿಸ್ತಾನದ ಸಿಂಧ್ ಏನಿದೆ ಪ್ರಾಂತ ಭಾರತಕ್ಕೆ ಸೇರುತ್ತೆ ಅಂತ. ಸೊ ಇದು ಏನನ್ನ ಸೂಚಿಸುತ್ತೆ? ಪಾಕಿಸ್ತಾನದ ಮೇಲೆ ನಾವು ಆಕ್ರಮಣ ಮಾಡ್ತೀವ, ಆ ಜಾಗವನ್ನ ಈ ಕಡೆ ಸೇರ್ಸ್ಕೊತೀರೋ? ಸೊ ಭೂಮಿ ಮಾತ್ರ ಅಲ್ಲ, ಅಲ್ಲಿ ಆ ಪ್ರದೇಶದಲ್ಲಿದ್ದ ಜನರಿಗೆ ಏನ್ ಮಾಡ್ತೀರಿ ನೀವು? ಆ ಜನ ಈ ದೇಶದ ಭಾಗ ಆಗ್ತಾರೋ ಅಥವಾ ಆ ಜನ ಈ ದೇಶದ ಎರಡನೇ ದರ್ಜೆ ಪ್ರಜೆಗಳಾಗ್ತಾರೋ? ಧಾರ್ಮಿಕ ಕಾರಣಗಳಿಗಾಗಿ ನೀವು ದೇಶ ಏನಿದೆ, ದೇಶವ ಅನ್ನುವ ಕಲ್ಪನೆ ಧಾರ್ಮಿಕ ಕಾರಣಗಳ ಮೇಲೆ ನಿಲ್ಲಿಸುವ ನೀವು ನಿಮ್ಗೆ ಯಾಕೆ ಸಿಂಧ್ ಪ್ರಾಂತ ಬೇಕು? ಅದಿನ್ನೊಂದು ದೇಶ ಅಲ್ವಾ? ಬಟ್ ಈ ರೀತಿ ಹೇಳಿಕೆಗಳು ಏನಿವೆ, ಈ ಹೇಳಿಕೆಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ, ಆಗ್ತಾನೆ ಇದೆ. ಸೊ ಇದು ಒಂದು ರೀತಿಯ ಹೇಳಿಕೆಯ ಹೇಳಿಕೆಗಳ ಸರ್ಕಾರ, ಭ್ರಮೆಯನ್ನ ಹುಟ್ಟಿಸುವುದು, ಸುಳ್ಳಿನಲ್ಲಿ ಜನ ತೇಲಾಡುವಂತೆ ಮಾಡೋದು, ಸತ್ಯವನ್ನ ಮರೆಮಾಚೋದು. ಆದ್ರಿಂದ ಈ ರೂಪಾಯಿ ಅಪಮೌಲ್ಯ ಕುಸಿತ ಏನಿದೆ, ಆ ಕುಸಿತ ಬಗ್ಗೆ ಈ ಈ ದೇಶದಲ್ಲಿ ಚರ್ಚೆನೆ ನಡೆಯಲ್ಲ. ಯಾರು ಚರ್ಚೆ ಮಾಡೋದಕ್ಕೂ ಸಿದ್ಧರಿಲ್ಲ, ಬೇಕಾಗೇ ಇಲ್ಲ ಜನ. ಅಂದ್ರೆ ನೀವು ಎರಡ್ ಸಾವಿರದ ಹದಿನಾಲ್ಕರ ನಂತರ ಮೇನ್ ಇಶ್ಯೂಸ್ ಏನಿದೆ ಸಮಾಜವನ್ನು ಕಾಡುವಂತಹದ್ದು, ಅದನ್ನ ಡೈವರ್ಟ್ ಮಾಡುವುದು ಸಿಸ್ಟಮೆಟಿಕ್ ಆಗಿ ನಡೀತಾ ಇದೆ. ಆಯಾಯ ಕಾಲಕ್ಕೆ ಬೇರೆ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ಒಂದು ಭಯೋತ್ಪಾದಕ ಸಿ ಚಟುವಟಿಕೆ ನಡೆದ ತಕ್ಷಣ ಮುಂದೆ ನಾಲ್ಕಾರು ತಿಂಗಳ ಕಾಲ ಬರೀ ಭಯೋತ್ಪಾದನೆ ಬಗ್ಗೆ ಚರ್ಚೆ ಮಾಡ್ತೀವಿ. ಒಂದು ದೇವಸ್ಥಾನ ಉದ್ಘಾಟನೆ ಆದ ತಕ್ಷಣ ಆ ದೇವಸ್ಥಾನದ ಬಗ್ಗೆನೇ ಮಾತಾಡ್ತಾ ಹೋಗ್ತೀವಿ, ಭಕ್ತರ ಬಗ್ಗೆ. ಕುಂಭಮೇಳ ನಡೆದ್ರೆ ಒಂದೊಂದೂವರೆ ತಿಂಗಳ ಬರೀ ಕುಂಭಮೇಳನೇ. ಯೋಚನೆ ಮಾಡಿ ನೋಡಿ, ಈ ದೇಶ ಎತ್ತ ಸಾಗ್ತಾ ಇದೆ, ರಾಜಕಾರಣ ಎತ್ತ ಹೋಗ್ತಾ ಇದೆ. ಯಾಕೆ ಮೇನ್ ಇಶ್ಯೂಸ್ ಏನಿದೆ ಅದರ ಬಗ್ಗೆ ಈ ಸಮಾಜದಲ್ಲಿ ಚರ್ಚೆ ನಡೆಸ್ತಾ ಇಲ್ಲ? ಡೈವರ್ಷನ್ ಇದೆಯಲ್ಲ, ಆ ಡೈವರ್ಷನ್ ಸ್ಥಿತಿಯನ್ನ ನೋಡಿ. ಸೊ ಇನ್ನೊಂದು ನಾನು ಬಹಳ ಮುಖ್ಯವಾದ ಪ್ರಶ್ನೆ ಇದರ ಸಂಬಂಧಪಟ್ಟ ಕೇಳಬೇಕು, ಅದನ್ನೇ ನಾನು ಚರ್ಚೆ ಮಾಡೋದಕ್ಕೆ ಮಾಡಿದ್ದೆ. ಯಾಕೆ ಪ್ರಧಾನಿ ನರೇಂದ್ರ ಮೋದಿ ಟ್ರಂಪ್ ಅವರನ್ನ ಭೇಟಿ ಮಾಡೋದಕ್ಕೆ ಹೆದರ್ತಾರೆ? ವಿಶ್ವದ ಬೇರೆ ಬೇರೆ ಶೃಂಗಸಭೆಗಳಲ್ಲಿ ಟ್ರಂಪ್ ಪಾಲ್ಗೊಂಡ್ರೆ ಮೋದಿ ಕಳ್ಳು ಬೀಳ್ತಾರೆ. ಕಳ್ಳು ಬೀಳೋದು ಅಂತ ನಮ್ಮಲ್ಲಿ ಈ ಸ್ಕೂಲ್ಗಳಿಗೆ ಹೋಗೋ ಮಕ್ಕಳು ಕಳ್ಳು ಬೀಳ್ತಾರೆ ಅಂತ ಅಲ್ವಾ? ಹೋಗೋದೇ ಇಲ್ಲ ಅವರು. ಅವ್ರು ಹೋಗಲ್ಲ ಅಂದ ಕಣ ಎದ್ದು ಬಿದ್ದು ಓಡೋಗ್ತಾರೆ. ಈ ಜಿ ಟ್ವೆಂಟಿ ಇದೇನು ನಡೀತು ಸೌತ್ ಆಫ್ರಿಕಾದಲ್ಲಿ, ಅಲ್ಲೂ ಕೂಡ ಇವರು ಟ್ರಂಪ್ ಬರಲ್ಲ ಅಂತ ಗೊತ್ತಾದ್ಮೇಲೆ ಮೋದಿ ಸಾಹೇಬ್ ವಿಮಾನ ಹತ್ಯೆ ಬಿಟ್ರು. ಅಲ್ಲಿ ಅಲ್ಲ ಫೋಟೋ ಸೆಷನ್ ನಡೀತು, ಇನ್ನೊಂದು ನಡೀತು, ನಗ್ತಾ ಇರೋ ಫೋಟೋಗಳು ಬಂದವು, ಇನ್ನೊಂದು ಬಂದು ಅಪ್ಪುಗಳದ್ದು ಬಂತು. ಸೊ ಇಂಥ ಈವೆಂಟ್ಗಳನ್ನ ಯೂಸ್ವಲಿ ಮೋದಿಜಿ ತಪ್ಸ್ಕೊಳ್ಳಲ್ಲ. ಅವರಿಗೆ ಇವೆಂಟ್ಗಳ ಮೇಲೆ ಬಹಳ ಇಷ್ಟ. ಅವ್ರದ್ದೊಂಥರ ಇವೆಂಟ್ ರಾಜಕಾರಣ. ಯಾವುದೋ ಅವರ ಈಗ ಒಂದು ಬಿಜೆಪಿ ಅನ್ನುವ ಒಂದು ರಾಜಕೀಯ ಪಕ್ಷ ಇದೆಯಲ್ಲ, ಅದು ಈಗ ನಿಂತಿರುವುದು ಇವೆಂಟ್ಗಳ ಮೇಲೆ, ಇವೆಂಟ್ ಮ್ಯಾನೇಜ್ಮೆಂಟ್ ಮೇಲೆ.
ಸೊ ಒಂದು ಇವೆಂಟ್ ಅನ್ನ ಮಾಡಿಬಿಟ್ಟು ಜನರನ್ನೆಲ್ಲ ಆ ಇವೆಂಟ್ ಒಳಗಡೆ ಹೋಗುವಂತೆ ಮಾಡೋದು, ಮೇನ್ ಇಶ್ಯೂಸ್ ಅನ್ನ ಮರೆಸೋದು. ಸೊ ಅದರಿಂದ ಇಲ್ಲಿ ನಮಗೆ ಬಹಳ ಮುಖ್ಯವಾದ ಪ್ರಶ್ನೆ, ಯಾಕೆ ಮೋದಿ ಟ್ರಂಪ್ ಅವ್ರನ್ನ ಭೇಟಿ ಮಾಡ್ತಾ ಇಲ್ಲ? ಟ್ರಂಪ್ ಅವ್ರ ಕಂಡ್ರೆ ಮೋದಿ ಅವರಿಗೆ ಭಯಾನ, ಆತಂಕನ, ಅಥವಾ ಅವರ ಸತ್ಯ ಅವ್ರು ಏನ್ ಹೇಳ್ತಾರೆ ಅದನ್ನ ನೀವು ಎದುರಿಸಕ್ಕಾಗಲ್ಲ, ಒಂದು ಕಂಡಮ್ನೇಷನ್ ಬೇಕು. ಲೇಟೆಸ್ಟ್ ಅಮೆರಿಕದ ಸಂಸತ್ತಿಗೆ ಒಂದು ವರದಿಯನ್ನ ಸಲ್ಲಿಸಲಾಗಿದೆ. ಆ ವರದಿಯ ಪ್ರಕಾರ ಏನ್ ಹೇಳುತ್ತೆ ಅದು ಕುತೂಹಲಕರವಾದ್ದು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನು ಯುದ್ಧ ನಡೀತು, ಆ ಯುದ್ಧದಲ್ಲಿ ಜಯಿಸಿದ್ದು ಪಾಕಿಸ್ತಾನ ಅಂತ ವರದಿ ಹೇಳುತ್ತೆ ಅಮೆರಿಕದ ವರದಿ, ಸಂಸತ್ನಲ್ಲಿ ಮಂಡಿಸಿರೋದು. ಸೊ ಆ ಕಾರಣಕ್ಕಾಗಿ ಸಿ that ಈ ಯುದ್ಧ ಏನಿದೆ, ಆಪರೇಷನ್ ಸಿಂಧೂರ ಯುದ್ಧ ಏನಿದೆ, ಈ ಯುದ್ಧದಲ್ಲಿ ಚೀನಾದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಪರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಯಿತು ಮತ್ತು ಚೀನಾದ ಶಸ್ತ್ರಾಸ್ತ್ರಗಳು ಆ ಪಾಕಿಸ್ತಾನಕ್ಕೆ ಜಯವನ್ನ ತಂದಿಟ್ಟು ಅಂತ ವರದಿ ಹೇಳುತ್ತೆ. ಪಾರ್ಲಿಮೆಂಟ್ ಅಲ್ಲಿನ ಸಂಸತ್ನಲ್ಲಿ ಮಂಡಿಸಲಾದ ವರದಿ. ಇದ್ರ ಬಗ್ಗೆ ಯಾಕೆ ಕಂಡೆಮ್ನೇಷನ್ ಬರಲ್ಲ? ಪ್ರಧಾನಿಯವರು ಯಾಕೆ ಮಾತಾಡಲ್ಲ? ಇಲ್ಲಿ ಕುಳಿತುಬಿಟ್ಟು ಬೇಕಾದ್ರೆ ಅವರು ಮುಸ್ಲಿಂ ತುಷ್ಟೀಕರಣ ಅಂತ ಭಾಷಣ ಮಾಡ್ತಾರೆ ನಮ್ಮ ಪ್ರಧಾನಿ, ಬಿಜೆಪಿಯವರು ಹಾಗೇನೆ. ಕಾಂಗ್ರೆಸ್ಗೆ ಏನೋ ಬೈತಾರೆ, ಕಾಂಗ್ರೆಸ್ ಏನೋ ಪಿತೂರಿ ಮಾಡ್ತಿದೆ, ದೇಶದ ಅಭಿಮಾನವನ್ನ ದೇಶದ ಮಾನವನ್ನ ಹೊರಗಡೆ ರಾಹುಲ್ ಗಾಂಧಿ ಹರಾಜು ಹಾಕ್ತಾರೆ ಅಂತ. ಟ್ರಂಪೇ ಹರಾಜು ಹಾಕ್ತಿದ್ದಾನಲ್ಲ ಭಾರತದ ಮರ್ಯಾದೆಯನ್ನ, ಯಾಕೆ ಕ್ವಶನ್ ಮಾಡ್ತಾ ಇಲ್ಲ ನೀವು? ಟ್ರಂಪ್ನನ್ನು ಯಾಕೆ ಕೇಳ್ತಾ ಇಲ್ಲ? ಐವತ್ತಕ್ಕೂ ಹೆಚ್ಚು ಬಾರಿ ಯುದ್ಧವನ್ನು ನಿಲ್ಲಿಸಿದವರು ಅನ್ನುವಂಥ ಟ್ರಂಪು ಅಲ್ವಾ? ಆರು ಯುದ್ಧ ವಿಮಾನಗಳು ಉರುಳಿದ್ವು ಅಂತ ಹೇಳ್ದ. ಈಗ ಲೇಟೆಸ್ಟ್ ಅಲ್ಲಿನ ಹೌಸ್ ಆಫ್ ಕಾಮನ್ಸ್ ಇದರಲ್ಲಿ, ಸಾರಿ ಹೌಸ್ ಆಫ್ ಕಾಮನ್ಸ್ ಅಲ್ಲ, ಅಲ್ಲಿ ಸಂಸತ್ನ ಮಂಡಿಸಲಾದ ವರದಿ ಇದೆಯಲ್ಲ, ಆ ವರದಿ ಹೇಳುವ ಪ್ರಕಾರ ಪಾಕಿಸ್ತಾನ ಯುದ್ಧದಲ್ಲಿ ಗೆದ್ದಿದೆ ಅನ್ನೋ ರೀತಿಯಲ್ಲಿ. ಆದ್ರೆ ನಮ್ಮವ್ರು ಮಾತನಾಡೋದು ಏನಿದೆ, ರಾಜನಾಥ್ ಸಿಂಗ್ ಅವರು ಸಿಂಧ್ ಪ್ರಾಂತವನ್ನ ಸೇರಿಸ್ಕೊಳ್ಳೋ ಬಗ್ಗೆ ಮಾತನಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದು ಬದಲಾವಣೆಯನ್ನ ನಾವು ಸೀರಿಯಸ್ ಆಗಿ ಗಮನಿಸಬೇಕಾಗಿದೆ. ಈ ನಮ್ದು ಜನತಂತ್ರ ರಾಷ್ಟ್ರ ಅಲ್ವಾ, it's a democratic country, right? ನಮ್ಮಲ್ಲಿ ಪಾಕಿಸ್ತಾನದಂತೆ ಸೈನ್ಯದ ಮುಖ್ಯಸ್ಥರು ಏನಿದ್ದಾರೆ ಅವರು ಅಲ್ಟಿಮೇಟ್ ಅಲ್ಲ ಅಂತ ಅಲ್ವಾ? ಆಯ್ಕೆಯಾದ ಸರ್ಕಾರದ ಅಡಿಯಲ್ಲಿ ಸಿ ಕೆಲಸ ಮಾಡೋದು ಸೈನ್ಯ. ನಮ್ಮಲ್ಲಿ ರಾಷ್ಟ್ರಪತಿ ನಮ್ಮ ಮೂರು ಸೈನ್ಯಗಳ ಮುಖ್ಯಸ್ಥರು ಅಲ್ವಾ? ಪಾಕಿಸ್ತಾನದ ಹಾಗಲ್ಲ. ಆದರೆ ನೀವು ಇತ್ತೀಚಿನ ವರ್ಷಗಳಲ್ಲಿ ಸೂಕ್ಷ್ಮವಾಗಿ ಗಮನಿಸಿ, ಈ ಯುದ್ಧದ ಕುರಿತು ಸೈನ್ ಸೇನಾ ಮುಖ್ಯಸ್ಥರು ಆಡ್ತಾ ಇರುವಂತಹ ಮಾತಿದೆಯಲ್ಲ, ಅದು ಅವ್ರು ಆಡ್ಬೇಕು, ಆಯ್ಕೆಯಾಗಿರುವ ಸರ್ಕಾರ ಆಗ್ಬೇಕು. ಅಂದ್ರೆ ಸೈನ್ಯದ ಮುಖ್ಯಸ್ಥರು ಏನ್ ಬೇಕಾದ್ರೂ ಹೇಗ್ ಬೇಕಾದ್ರೂ ಮಾತನಾಡುವಂತ ಅಧಿಕಾರವನ್ನ ಮೋದಿ ಸರ್ಕಾರ ಕೊಟ್ಟಿದೆಯಾ ಅಂತ. ಸೊ ಒಬ್ಬ ರಾಜಕಾರಣಿಯಂತೆ ಸೇನಾ ಮುಖ್ಯಸ್ಥ ಮಾತನಾಡುವ ಸ್ಥಿತಿ ಬಂದಿದೆಯಲ್ಲ. ಆಪರೇಷನ್ ಸಿಂಧೂರ ಅನ್ನುವುದು ಬರೀ ಟ್ರೇಲರ್ ಮಾತ್ರ, ಯುದ್ಧ ರೆಡಿ ಇದೆ ಅಂತ ನಮ್ಮ ಸೇನಾ ಮುಖ್ಯಸ್ಥರು ಹೇಳ್ತಾರೆ ಅಲ್ವಾ, ಟ್ರೇಲರ್ ಮಾತ್ರ. ಈ ಟ್ರೇಲರ್ನಲ್ಲೇನೆ ಭಾರತ ಸೋತಿದೆ ಅನ್ನುವ ಅರ್ಥದಲ್ಲಿ ಅಮೆರಿಕ ಮಾತನಾಡುತ್ತೆ, ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ಮಾತಾಡ್ತವೆ. ಇದಕ್ಕೆ ಉತ್ತರ ಕೊಡುವ ಶಕ್ತಿ ಏನಿದೆ ಅವ್ರಿಗೆ ಉತ್ತರ ಕೊಡೋದು ಬಿಟ್ಬಿಟ್ಟು ನಾವು ಸ್ಥಳೀಯ ಇವರಿಗೆ ಉತ್ತರ ಕೊಡ್ತೀವಿ. ಸೈನ್ಯದ ಮುಖ್ಯಸ್ಥರು ಯಾವುದೋ ರಾಜಕೀಯ ಪಕ್ಷದ ಮುಖಂಡರಂತೆ ಮಾತನಾಡ್ತಾರೆ. ಯಾವ ಸ್ಥಿತಿಗೆ ಒಂದೊಂದು ಈ ದೇಶ ಬಂದಿದೆ ನೋಡಿ. ಈ ಲೇಟೆಸ್ಟ್ ಆಗಿ ತಗೊಳ್ಳಿ, ಕ್ರಿಕೆಟ್ ಟೆಸ್ಟ್ ಮ್ಯಾಚ್ ನಡೀತಾ ಇದೆ ಅಲ್ವಾ. ಕ್ರಿಕೆಟ್ ಅನ್ನ ಪೂರ್ಣ ಕೇಸರೀಕರಣ ಮಾಡಲಾಯಿತು ಗೌತಮ್ ಗಂಭೀರ್ ಬಂದ ಮೇಲೆ. ಅವರು ಬಿಜೆಪಿ ಎಂ ಪಿನೋ ಇನ್ನೇನೋ ಆದವರು, ಅವ್ರು ಅವರು ಬಂದ ಮೇಲೆ ಕೇಸರೀಕರಣ ಮಾಡಿದ್ರು. ಈವನ್ ಕ್ರಿಕೆಟ್ನ ಆ ಆಟಗಾರರ ಬಟ್ಟೆಗಳನ್ನೆಲ್ಲ ಕೇಸರಿ ಬಟ್ಟೆಗಳು ಬರಕ್ ಶುರುವಾದವು ಆಯ್ತಾ. ಯಾರನ್ನು ಟಾರ್ಗೆಟ್ ಮಾಡಲಾಯ್ತು. ಅಲ್ಟಿಮೇಟ್ಲಿ ಏನಾಯ್ತು, ಟೆಸ್ಟ್ ನಲ್ಲಿ ಭಾರತ ಸೋಲಿನ ಮೇಲೆ ಸೋಲು ಕಾಣುವಂತ ಸ್ಥಿತಿ ಬಂದಿದೆ. ಈಗಲೂ ಕೂಡ ಟೆಸ್ಟ್ ನಡೀತಾ ಇದೆಯಲ್ಲ, ಈ ಟೆಸ್ಟ್ ನಲ್ಲೂ ಕೂಡ ಭಾರತ ಸೋಲ್ಬಹುದು. ಅಂದ್ರೆ ಕೇಸರೀಕರಣವನ್ನ ನೀವು ಕ್ರಿಕೆಟ್ ಅನ್ನ ಕೇಸರೀಕರಣ ಮಾಡೋದಕ್ಕೆ ಹೋಗಿ ಕ್ರಿಕೆಟ್ ಅನ್ನು ನಾಶಪಡಿಸ್ತಿದ್ದೀರಿ. ಭಾರತದ ಕ್ರಿಕೆಟ್ನಲ್ಲಿ ಎಂತೆಂಥ ಆಟಗಾರರಿದ್ರು, ಅಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅನ್ನುವ ವ್ಯತ್ಯಾಸ ಇರಲಿಲ್ಲ, ಇರಲೇ ಇಲ್ಲ. ಎಂತೆಂಥವ್ರ ಕಾಂಟ್ರಿಬ್ಯೂಷನ್ ಇತ್ತು, ಹೇಗಿತ್ತು, ಅದೆಲ್ಲದರ ನಡುವೆ ಇದನ್ನು ಕೂಡ ಹಿಂದೂ ಮುಸ್ಲಿಂ ಆಗಿ ಪರಿವರ್ತಿಸುವ ಒಂದು ಯತ್ನ ನಡೀತಿದೆ ಅನ್ನೋದು. ಕ್ರಿಕೆಟ್ ಅನ್ನು ನಾಶಪಡಿಸುವುದು, ಸಿ ಕ್ರೀಡೆ ಕ್ರೀಡೆಯನ್ನಾಗಿ ನೋಡೋದು ಬದಲು ಅದು ಅತಿಯಾಗಿ ಕ್ರೀಡೆ, ನಮ್ಮ ಕ್ರಿಕೆಟ್ ತಂಡ ಅಂತಂದ್ರೆ ಅದು ಸೈನಿಕರು ಅನ್ನುವ ರೀತಿ, ಸೈನ್ಯ ಅವರು ಅವರು ಯುದ್ಧ ಮಾಡಿ ಗೆಲ್ತಾರೆ, ಯುದ್ಧ ಮಾಡ್ತಾರೆ. ಇಸಿ ಇಂತಹ ಒಂದು ಪರಿಸ್ಥಿತಿಯನ್ನ ದೇಶದಲ್ಲಿ ತರಲಾಗಿದೆ. ಈಗ ಕೇಸರೀಕರಣದ ಅಪಾಯ, ಎಲ್ಲವನ್ನ ಕೇಸರೀಕರಣಗೊಳಿಸು, ಕ್ರಿಕೆಟ್ ಕೇಸರೀಕರಣ ಆಗಿರುವುದು. ಸೊ ಆದ್ರಿಂದ ಈ ಕ್ರೀಡೆಯಲ್ಲಿ ರಾಜಕಾರಣ ಬರೋದ್ರಿಂದ ಟೀಮ್ ಸಾಯ್ತಾ ಇದೆ ಅಂತ. ಟೆಸ್ಟ್ ಮ್ಯಾಚ್ಗಳಲ್ಲಿ ಭಾರತ ಮುಳುಗ್ತಾ ಇದೆ. ಇದ್ರ ಬಗ್ಗೆ ಮಾತನಾಡುವವರೇ ಇಲ್ಲ. ಯಾಕೆಂದ್ರೆ ಆ ಗೌತಮ್ ಗಂಭೀರ್ ಅನ್ನುವ ಅವನ ಅಯೋಗ್ಯ, ಅವನು B J P R S S ಕಾರ್ಯಕರ್ತ. ಆತನನ್ನ ಕ್ರಿಕೆಟಿಗೆ ತಂದು ಕೂಡಿಸ್ಬಿಟ್ಟು ನಮ್ಮ ರಾಹುಲ್ ದ್ರಾವಿಡ್ ಇದ್ದಾಗ ನಮ್ಮ ಟೀಮ್ ಹೇಗಿತ್ತು ಅಂದ್ರೆ, ಇದನ್ನೆಲ್ಲ ನಾನು ಹೇಳ್ತಾ ಇದ್ದು ಒಂದೊಂದೇ ಹಂತವಾಗಿ ನಮ್ಮಲ್ಲಿ ಕುಸಿತ ಕಾಣ್ತಾ ಇದೆ. ರೂಪಾಯಿ ಕುಸಿತ, ಕ್ರಿಕೆಟ್ ಕುಸಿತ, ರಾಜತಾಂತ್ರಿಕತೆಯ ಕುಸಿತ, ಈ ಎಲ್ಲ ಕುಸಿತಗಳನ್ನ ನಾವು ನೋಡ್ಬೋದು ಇಲ್ಲಿ. ಆದ್ರೆ ಈ ಮೇನ್ ಇಶ್ಯೂಸ್ ಬಗ್ಗೆ ಈ ದೇಶದಲ್ಲಿ ಚರ್ಚೆ ನಡೀತಾ ಇಲ್ಲ, ಯಾರು ಕೂಡ ಚರ್ಚೆ ಮಾಡೋದಕ್ಕೆ ಸಿದ್ಧರಿಲ್ಲ.
ಯಾಕೆಂದ್ರೆ ಎಲ್ಲರೂ ಕೂಡ ಒಂದು ವಿಚಿತ್ರವಾದ ಮಾಯಾಜಾಲದಲ್ಲಿ ಭ್ರಮೆಯಲ್ಲಿ ಸಿಲುಕೊಂಡಿದ್ದಾರೆ ಅಂತ. ಪ್ರತಿಯೊಬ್ಬರೂ ಭ್ರಮಾಧೀನರು. ಮೇನ್ ಇಶ್ಯೂಸ್ ಅವ್ರಿಗೆ ಕಾಣೋದಿಲ್ಲ. ಯಾಕೆಂದ್ರೆ ಅವರಿಗೆ ಕಾಣೋದು ಈ ಒಂದು ಮೋದಿ ಅನ್ನುವ ಪ್ರಧಾನಿ. ಟೆಲಿಪ್ರಾಂಪ್ಟರ್ ಇಲ್ಲದಿದ್ರೆ ಪಾಪ ಅವ್ರಿಗೆ ಮಾತನಾಡಕ್ಕೆ ಬರಲ್ಲ. ಭಾರತದ ಯಾವುದೇ ಪ್ರಧಾನಿ ಈ ಮಟ್ಟಿಗೆ ಇಷ್ಟರ ಮಟ್ಟಿಗೆ ದಡ್ಡರಾಗಿದ್ದು ನಿಮ್ಗೆಲ್ಲರಿಗೂ ಗೊತ್ತಾ? ನೀವು ಹಳೆಯದಲ್ಲಿ ಸಿಗುತ್ತೆ, ನೀವು ಈಗಲೂ ನೋಡಿ ನಮ್ಮ ದೇಶದ ಹಳೆಯ ಪ್ರಧಾನಿಗಳು ಹೇಗೆ ಮಾತಾಡ್ತಾ ಇದ್ರು, ಜವಾಹರ್ಲಾಲ್ ನೆಹರು ಅವರು ಅಮೆರಿಕದಲ್ಲಿ ಹೋದಾಗ ಹೇಗೆ ಮಾತಾಡ್ತಾ ಇದ್ರು. ಸೊ ದಯವಿಟ್ಟು ಗಮನಿಸಿ, ಇಂದಿರಾ ಗಾಂಧಿ ಹೇಗೆ ಮಾತಾಡ್ತಿದ್ರು, ಈಗಿನ ಪ್ರಧಾನಿ ಯಾರಿಗೇನು ಗೊತ್ತಾಗುತ್ತೆ. ಸೊ ನಾನು ಇನ್ನೊಂದು ಕುತೂಹಲಕರವಾದ್ದನ್ನು ನೋಡ್ತಾ ಇದ್ದೆ ನಾನು. ಅದೇನು ಗೊತ್ತಾ, ಆ, ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಹೇಗಿದ್ರು ಅನ್ನೋದು ಮೋದಿಯವ್ರ ಜೊತೆ ಹೋಲಿಸೋದು. ಏನ್ ಗೊತ್ತಾ, ಜೆ ಆರ್ ಡಿ ಟಾಟಾ ನೆಹರು ಅವರಿಗೆ ಅತ್ಯಾಪ್ತ ಗೆಳೆಯರಾಗಿದ್ದರು. ಬಹಳ ಜನಕ್ಕೆ ಗೊತ್ತಿದೆಯಲ್ಲ, ಗೊತ್ತಿಲ್ಲ. ಸೊ ಆವಾಗ ಭಾರತಕ್ಕೆ ತನ್ನದೇ ಆದ ಏರ್ಲೈನ್ಸ್ ಇರಬೇಕು ಅಂತ ನೆಹರು ಅಂದ್ಕೊಂಡು ಏನೂ ಇರಲಿಲ್ಲ ದೇಶ. ನಮಗೆ ಇವತ್ತಿನ ಜನರೇಷನ್ಗೆ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಏನಾಯ್ತು, ದೇಶ ಹೇಗಿತ್ತು ಅನ್ನೋ ಅರಿವೇ ಇಲ್ಲ. ಆಗಿದ್ದ ದೇಶ ಹೇಗೆ ಬಂತು ತಿಳ್ಕೊಳ್ಳೋದಕ್ಕೂ ನಮ್ಗೆ ಇಷ್ಟ ಇಲ್ಲ. ಯಾಕಂದ್ರೆ ನಾವು ಇತಿಹಾಸವನ್ನ ತಿರುಚುವವರಿಗೆ ಅಧಿಕಾರ ಕೊಟ್ಟಿದ್ದೇವೆ, ಇತಿಹಾಸವನ್ನ ನಾಶಪಡಿಸುವವರಿಗೆ ಅಧಿಕಾರವನ್ನು ಕೊಟ್ಟಿದ್ದೇವೆ. ಹೀಗಾಗಿ ನಮ್ಗೆ ಇತಿಹಾಸ ತಿಳ್ಕೊ ಇದು ತಿಳ್ಕೋಬೇಕು. ಸೊ ಏನಾಯ್ತು, ಏರ್ಲೈನ್ಸ್ ಪ್ರಾರಂಭಿಸ್ಬೇಕು ಅಂತ ಟಾಟಾ ಅವ್ರ ಜೊತೆ ಮಾತನಾಡ್ತಾರೆ. ಟಾಟಾ ಅವರು ಏರ್ಲೈನ್ಸ್ ಪ್ರಾರಂಭಿಸ್ತಾರೆ. ಆವಾಗ ಸರ್ಕಾರದ ಪಾಲು ಎಷ್ಟಿರಬೇಕು ಅಂತ, ಸೊ ಏನಿರ್ಬೇಕು ಅಂತ ಎಸ್ ಟಾಟಾದವ್ರು ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಆದ್ಮೇಲೆ ನೆಹರುಗೆ ಗೊತ್ತಾಗತ್ತೆ, ಇದನ್ನ ರಾಷ್ಟ್ರೀಕರಣ ಮಾಡಿ ತೆಕ್ಕೊಬಿಡ್ಬೇಕು, ಇದು ಯಾವುದೋ ಉದ್ಯಮಿಗೆ ಕೊಡಬಾರದು, ದೇಶದ ಹೆಮ್ಮೆ ಗರ್ವ ಅಂತಂದ್ರೆ ಎಸ್ ನಮ್ಮ ಭಾರತದ ಇಂಡಿಯನ್ ಏರ್ಲೈನ್ಸ್ ಆಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಟೇಕ್ ಓವರ್ ಮಾಡ್ಬಿಡ್ತಾರೆ. ಇಂಡಿಯನ್ ಏರ್ಲೈನ್ಸ್ ಮತ್ತು ಏರ್ ಇಂಡಿಯಾವನ್ನ ಟೇಕ್ ಓವರ್ ಮಾಡ್ಬಿಡ್ತಾರೆ. ಆಗ ಟಾಟಾ ಅವ್ರಿಗೆ ಸಿಟ್ಟು ಬರುತ್ತೆ, ನನ್ನ ಗೆಳೆಯ ನನಗೆ, ನಾನು ಗೆಳೆಯ ಅಂದ್ಕೊಂಡಿದ್ದೆ, ಈತ ದುಷ್ಟ, ಈತ ನನಗೆ ಮೋಸ ಮಾಡ್ದ, ಇನ್ನೊಂದು ಮಾಡ್ದ ಅಂತ ಟಾಟಾ ಬೈಕೊಂಡು ಓಡಾಡ್ತಾರೆ. ಈಗ ಮೋದಿ ಮತ್ತು ಅದಾನಿ ನಡುವಿನ ಸಂಬಂಧ ಮತ್ತು ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಮತ್ತು ಟಾಟಾ ನಡುವಿನ ಸಂಬಂಧ ಎರಡನ್ನು ಹೋಲಿಸಿ ನೋಡಿ. ಜವಾಹರ್ಲಾಲ್ ನೆಹರು ಯಾವತ್ತೂ ಕೂಡ ಟಾಟಾ ಅವರಿಗೆ ದೇಶವನ್ನ ಮಾರಾಟ ಮಾಡಲಿಲ್ಲ. ದೇಶದ ಹಿತಾಸಕ್ತಿ ಬಂದಾಗ ತನ್ನ ಆತ್ಮೀಯ ಸ್ನೇಹಿತನನ್ನು ಕೂಡ ಅವರು ಒದ್ದು ಹೊರಗಾಕಿ ಏರ್ಲೈನ್ಸ್ ಅನ್ನು ಕಸ್ಕೊಂಡ್ರು. ಅದೇ ಮೋದಿ ನನ್ನ ಆತ್ಮೀಯ ಸ್ನೇಹಿತರಿಗಾಗಿ ಏನನ್ನು ಯಾವುದನ್ನು ಬೇಕಾದರೂ ಮಾರಾಟ ಮಾಡಬಲ್ಲರು. ಗೌತಮ್ ಅದಾನಿಗಾಗಿ.
ಏರ್ಪೋರ್ಟ್ಗಳನ್ನೆಲ್ಲ ಗೌತಮ್ ಅದಾನಿಗೆ ಮಾರಾಟ ಮಾಡಲಾಗಿದೆ. ಪ್ರತಿ ಒಂದನ್ನು ಅದಾನಿ, ಅದಾನಿ, ಅದಾನಿ. ಇಡೀ ಇಂಡಿಯಾ ಈಗ ಅದಾನಿಯ ಹಿಡಿತದೊಳಗೆ ಬಂದಿದೆ. ಈಗ ಹೇಳಿ, ದೇಶದ ಹಿತಕ್ಕಾಗಿ ಟಾಟಾ ಅವರನ್ನು ಹೊರದಬ್ಬಿದ ಜವಾಹರ್ಲಾಲ್ ನೆಹರು ದೇಶ ಪ್ರೇಮಿಯು? ಗೆಳೆಯ ಎಂದುಕೊಂಡು ಇಡೀ ದೇಶವನ್ನ ಗೌತಮ್ ಅದಾನಿಗೆ ಕೊಡ್ತಾ ಇರುವ ಸನ್ಮಾನ್ಯ ನರೇಂದ್ರ ಮೋದಿ ದೇಶ ಪ್ರೇಮಿಯು? ತೀರ್ಮಾನ ನಿಮಗೆ ಬಿಟ್ಟಿದ್ದು. ಇತಿಹಾಸವನ್ನು ತೆಗೆದು ನೋಡಿ. ಮೋದಿ ಮತ್ತು ಜವಾಹರ್ಲಾಲ್ ನಡುವಿನ ನೆಹರು ನಡುವಿನ ವ್ಯತ್ಯಾಸ ಗೊತ್ತಾಗುತ್ತೆ. ಟಾಟಾ ಮತ್ತು ಜವಾಹರ್ಲಾಲ್ ನೆಹರು ಅವರ ನಡುವಿನ ಸ್ನೇಹ ಮತ್ತು ಜಗಳ ಎರಡು ಗೊತ್ತಾಗುತ್ತೆ. ಹೇಗೆ ನೆಹರು ವರ್ತನೆ ಮಾಡಿದ್ರು ಗೊತ್ತಾಗುತ್ತೆ. ಹಾಗೇನೆ ಗೌತಮ್ ಅದಾನಿ ಮತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇದು ಇವತ್ತಿನ ವಿಶೇಷ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬರಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.